ನಮಸ್ಕಾರ ಸ್ನೇಹಿತರೆ, ರಾಶಿ ರಹಸ್ಯ ಚಾನೆಲ್ಗೆ ನಿಮ್ಮನ್ನು ಹಾರ್ದಿಕ ಸ್ವಾಗತ. ಇಂದು ನಾವು ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ಮೀನ ರಾಶಿ ಭವಿಷ್ಯವನ್ನು ವಿವರಾಗಿ ನೋಡಲಿದ್ದೇವೆ. ಮೀನ ರಾಶಿಯವರಾದ ನೀವು ಕಳೆದ ಕೆಲ ವರ್ಷಗಳಲ್ಲಿ ಎಷ್ಟು ಏರಿಳಿತಗಳನ್ನು ಕಂಡಿದ್ದೀರೋ ಅದನ್ನು ನಿಮಗೇ ಗೊತ್ತು. ಕೆಲ ಸಮಯ ಬದುಕು ತುಂಬಾ ಭಾರವದೆಯ ಭಾರವಾಗಿದೆಯಂತೆ, ನಿಮ್ಮ ಪ್ರಯತ್ನಗಳು ಗಮನಿಸದಂತೆ, ಮನಸ್ಸು ಒತ್ತಡದಲ್ಲಿದ್ದಂತೆ ಅನುಭವಿಸಿದ್ದೀರಾ. ಆದರೆ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಬದುಕಿಗೆ ಹೊಸ ದಿಕ್ಕು ತರುತ್ತಿರುವ ವರ್ಷ. ಈ ವರ್ಷದ ಶಕ್ತಿ ನಿಮ್ಮೊಳಗಿನ ಆತ್ಮವಿಶ್ವಾಸವನ್ನು ಮತ್ತೆ ಜಾಗೃತಗೊಳಿಸುತ್ತದೆ. ನಿಮ್ಮ ಜೀವನದಲ್ಲಿ ಇತ್ತೀಚೆಗೆ ಒಮ್ಮೆ ಬಾಗಿಲು ಮುಚ್ಚಿದಂತೆ ಕಂಡಿದ್ದರೆ ಈಗ ಮತ್ತೊಂದು ದೊಡ್ಡ ಬಾಗಿಲು ತೆರೆದುಕೊಳ್ಳುವ ಸಮಯ ಬಂದಿದೆ. ಈ ವರ್ಷವು ನಿಮ್ಮ ಕನಸುಗಳನ್ನು ನಿಜವಾಗಿಸುವ ಸಾಮರ್ಥ್ಯವನ್ನು ನೀಡುತ್ತದೆ. ನೀವು ಮಾಡಿದ ಶ್ರಮಕ್ಕೆ ಫಲ ಕೊಡುವ ತಿರುಗುಬಾಣದ ವರ್ಷ ಇದು. ಪ್ರತಿ ವ್ಯಕ್ತಿಯ ಬದುಕಿನಲ್ಲಿ ಕೆಲವು ವರ್ಷಗಳು ಪರೀಕ್ಷೆಗಳಾಗಿರುತ್ತವೆ, ಮತ್ತೆ ಕೆಲವು ವರ್ಷಗಳು ಆಶೀರ್ವಾದವಾಗಿರುತ್ತವೆ. ಎರಡು ಸಾವಿರದ ಇಪ್ಪತ್ತಾರು ಮೀನೆ ರಾಶಿಗೆ ಆಶೀರ್ವಾದದ ವರ್ಷ. ನಿಮ್ಮ ಮನಸ್ಸಿನಲ್ಲಿ ಅಡಗಿರುವ ಅಂಜಿಕೆ, ಗೊಂದಲ, ಅನುಮಾನಗಳು ನಿಧಾನವಾಗಿ ಕರಗುತ್ತವೆ. ಅದರ ಬದಲು ಧೈರ್ಯ, ದೃಢತೆ, ನಂಬಿಕೆ ಇವುಗಳು ತುಂಬಿ ಬರುತ್ತವೆ. ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಮೇಲೆ ಪರಿಣಾಮ ಬೀರುವ ಗ್ರಹಗಳ ಚಲನೆಗಳು, ಕೆಲಸ, ವೃತ್ತಿ, ಹಣಕಾಸು, ಕುಟುಂಬ, ಪ್ರೀತಿ, ಆರೋಗ್ಯ ಮತ್ತು ಲಕ್ಕಿ ಅಂಶಗಳು ಎಲ್ಲವನ್ನೂ ಸ್ಪಷ್ಟವಾಗಿ ಮತ್ತು ಸರಳವಾಗಿ ವಿವರಿಸುತ್ತೇವೆ. ಕೊನೆವರೆಗೂ ನೋಡಿ, ಏಕೆಂದರೆ ಈ ವಾರ್ಷಿಕ ಭವಿಷ್ಯ ನಿಮ್ಮ ಜೀವನದಲ್ಲಿ ಮಹತ್ತರ ಮಾರ್ಗದರ್ಶನ ನೀಡುವ ಸಾಮರ್ಥ್ಯ ಹೊಂದಿದೆ. ರಾಶಿ ರಹಸ್ಯ ನಿಮ್ಮ ಜೀವನಕ್ಕೆ ಬೆಳಕು ತರಲಿ ಎಂಬ ಆಶಯದೊಂದಿಗೆ ಬನ್ನಿ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೀನೆ ರಾಶಿಯವರಿಗೆ ಏನು ಕಾಯುತ್ತಿದೆ ನೋಡಿ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಮೀನೆ ರಾಶಿಯವರಿಗೆ ಸುಲಭವಾಗಿರಲಿಲ್ಲ. ಅದರ ಪ್ರಮುಖ ಕಾರಣ ಗ್ರಹಗಳ ಸ್ಥಿತಿ. ಆ ವರ್ಷ ಶನಿ ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಸಂಚರಿಸಿದ್ದರಿಂದ ಮನಸ್ಸಿಗೆ ಅನೇಕ ರೀತಿಯ ಒತ್ತಡ, ಆತಂಕ, ಅನಗತ್ಯ ಖರ್ಚಿನ ಹೆಚ್ಚಳ ಮತ್ತು ನಿದ್ರಾಹಾನಿ ಉಂಟಾಯಿತು. ನೀವು ಮಾಡಿ ಕೆಲಸಗಳಿಗೆ ತಕ್ಷಣ ಫಲ ಸಿಗದೆ ಪ್ರಗತಿ ನಿಧಾನವಾಗಿರುವಂತೆ ಭಾಸವಾಯಿತು. ಇದಕ್ಕೆ ಜತೆಗೆ ಗುರು ಮೂರನೇ ಮನೆಯಲ್ಲಿ ಇದ್ದ ಪರಿಣಾಮ ಧೈರ್ಯ, ಆತ್ಮವಿಶ್ವಾಸ ಮತ್ತು ಹೊಸ ಕೆಲಸಗಳನ್ನು ಆರಂಭಿಸುವ ಶಕ್ತಿ ಕಡಿಮೆಯಾಯಿತು. ನೀವು ಮಾಡಿದ ಪ್ರಯತ್ನಗಳು ಗಮನಿಸದಂತೆ, ನಿಮ್ಮ ಶ್ರಮಕ್ಕೆ ತಡವಾದ ಫಲ ದೊರಕಿದಂತೆ ಅನುಭವಿಸಿದ್ದೀರಿ. ಅದಕ್ಕೆ ಹೆಚ್ಚುವರಿಯಾಗಿ ರಾಹು ಎರಡನೇ ಮನೆಯಲ್ಲಿ ಮತ್ತು ಕೇತು ಎಂಟನೇ ಮನೆಯಲ್ಲಿ ಇದ್ದ ಕಾರಣ ಹಣಕಾಸಿನಲ್ಲಿ ಏರಿಳಿತ, ಉಳಿಸಿದ ಹಣ ಕೈಯಿಂದ ಜಾರುವುದು, ಕುಟುಂಬದಲ್ಲಿ ಸಣ್ಣಪುಟ್ಟ ಗೊಂದಲಗಳು ಮತ್ತು ಮನಸ್ಸಿನಲ್ಲಿ ಅಸ್ಥಿರತೆ ನಿರ್ಮಾಣವಾಯಿತು. ಈ ಮೂರು ಗ್ರಹಗಳ ಸಂಯೋಜನೆಯೇ ಎರಡು ಸಾವಿರದ ಇಪ್ಪತ್ತೈದರ ಸಂಪೂರ್ಣ ವರ್ಷದಲ್ಲಿ ಭಾರವಾಗಿದ್ದಂತೆ ಮಾಡಿತು. ನೀವು ಯಾಕೆ ನನ್ನ ಕೆಲಸಗಳು ಮುನ್ನಡೆಯುತ್ತಿಲ್ಲ ಎಂದು ಅನೇಕ ಬಾರಿ ಅನುಭವಿಸಿದ್ದರೆ ಅದರ ಮೂಲ ಕಾರಣ ಇದೇ ಗ್ರಹಚಲನೆ. ಆದರೆ ಈ ಎಲ್ಲಾ ತೊಂದರೆಗಳು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಪ್ರವೇಶವಾದಾಗ ನಿಧಾನವಾಗಿ ಕರಗಲು ಪ್ರಾರಂಭವಾಗುತ್ತವೆ. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ಮೀನ ರಾಶಿಯವರಿಗೆ ದೊಡ್ಡ ಬದಲಾವಣೆಗಳ ವರ್ಷವಾಗುತ್ತದೆ. ಏಕೆಂದರೆ ಈ ವರ್ಷ ನಿಮ್ಮ ಜೀವನದ ಗತಿಯನ್ನೇ ತಿರುಗಿಸುವ ಮೂರು ಪ್ರಮುಖ ಗ್ರಹ ಬದಲಾವಣೆಗಳು ಸಂಭವಿಸುತ್ತವೆ.
ಮೊದಲನೆಯದು, ಎರಡು ಸಾವಿರದ ಇಪ್ಪತ್ತಾರನೇ ಆರಂಭದಲ್ಲೇ ಶನಿ ಹನ್ನೆರಡನೇ ಮನೆಯಿಂದ ನಿಮ್ಮ ಒಂದನೇ ಮನೆಗೆ, ಲಗ್ನಕ್ಕೆ ಪ್ರವೇಶಿಸುವುದು. ಇದು ಕಳೆದ ಎರಡು ವರ್ಷಗಳಿಂದ ನೀವು ಅನುಭವಿಸಿದ ಒತ್ತಡ, ಅನಿಶ್ಚಿತತೆ, ಭಯ, ಗೊಂದಲಗಳ ತೆರೆ ಬೀಳುವ ಸಂಕೇತ. ಹನ್ನೆರಡನೇ ಮನೆಯಲ್ಲಿ ಶನಿ ಇದ್ದಾಗ ನಿಮ್ಮ ಶ್ರಮಕ್ಕೆ ಫಲ ತಡವಾಗಿ ಬರುತ್ತಿತ್ತು. ಆದರೆ ಲಗ್ನಕ್ಕೆ ಬರುವಾಗ ಶನಿ ನಿಮಗೆ ಬಲ, ಜವಾಬ್ದಾರಿ, ದೃಢತೆ ನೀಡುತ್ತದೆ. ನಿಮ್ಮ ಜೀವನದಲ್ಲಿ ಹೊಸ ಆರಂಭದ ಶಕ್ತಿ ತುಂಬುತ್ತದೆ. ಎರಡನೆಯ ದೊಡ್ಡ ಬದಲಾವಣೆ, ಎರಡು ಸಾವಿರದ ಇಪ್ಪತ್ತಾರನಲ್ಲಿ ಗುರುಗ್ರಹವು ನಿಮ್ಮ ನಾಲ್ಕನೇ ಮನೆಗೆ ಪ್ರವೇಶಿಸುವುದು. ಇದು ಮನೆಯ ಶಾಂತಿ, ವಾಹನ, ಮನೆ ಖರೀದಿ, ಕುಟುಂಬದಲ್ಲಿ ಸಂತೋಷ, ಮಾನಸಿಕ ಸಮತೋಲಕ್ಕೆ ಕಾರಣವಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂರನೇ ಮನೆಯಲ್ಲಿ ಇದ್ದ ಗುರು ನಿಮಗೆ ಧೈರ್ಯದಲ್ಲಿ ಕುಗ್ಗುವಿಕೆ ತಂದಿದ್ದರೆ, ಈಗ ನಾಲ್ಕನೇ ಮನೆಯಲ್ಲಿ ಇದು ನಿಮ್ಮ ಮನಸ್ಸಿಗೆ ಶಾಂತಿ, ಮನೆಗಳಲ್ಲಿ ಸಕಾರಾತ್ಮಕತೆ ಮತ್ತು ಸ್ಥಿರತೆ ತರುತ್ತದೆ. ಮೂರನೆಯ ಬದಲಾವಣೆಯಾಗಿ ರಾಹು ಒಂದನೇ ಮನೆಗೆ ಮತ್ತು ಕೇತು ಏಳನೇ ಮನೆಗೆ ಸಾಗುವ ಸಂಚಾರದಿಂದ ನಿಮ್ಮ ವ್ಯಕ್ತಿತ್ವದಲ್ಲಿ ದೊಡ್ಡ ಬದಲಾವಣೆ, ಹೊಸ ಆಲೋಚನೆಗಳು, ಹೊಸ ದಾರಿ ಹುಡುಕುವ ಚೈತನ್ಯ ಬರಲಿದೆ. ಆದರೆ ಏಳನೇ ಮನೆಯಲ್ಲಿ ಕೇತು ಇರುವುದರಿಂದ ಸಂಬಂಧಗಳಲ್ಲಿ ಸ್ವಲ್ಪ ಅಂತರ, ಭಾವನಾತ್ಮಕ ಮೌನ ಉಂಟಾಗುವ ಸಾಧ್ಯತೆಯಿದೆ. ಆದರೆ ಗುರು ನಾಲ್ಕನೇ ಮನೆಯಲ್ಲಿ ಇರುವುದರಿಂದ ಕುಟುಂಬದೊಂದಿಗೆ ಈ ಅಂತರ ನಿವಾರಣೆಯಾಗುತ್ತದೆ. ಎರಡು ಸಾವಿರದ ಇಪ್ಪತ್ತಾರರ ಈ ಗ್ರಹ ಬದಲಾವಣೆಯ ಶಕ್ತಿ ಒಟ್ಟಿನಲ್ಲಿ ನಿಮ್ಮ ಬದುಕಿನಲ್ಲಿ ಮುಚ್ಚಿದ ಬಾಗಿಲುಗಳನ್ನು ತೆರೆಯುವ ವರ್ಷ, ಕಳೆದುಹೋದ ಆತ್ಮವಿಶ್ವಾಸವನ್ನು ಹಿಂದಿರುಗಿಸುವ ವರ್ಷ ಮತ್ತು ನಿಮ್ಮ ಜೀವನಕ್ಕೆ ಹೊಸ ಬೆಳಕನ್ನು ತರಲಿರುವ ಅದೃಷ್ಟಯುಕ್ತ ಸಮಯ. ಈಗ ಪ್ರತಿಯೊಂದು ತಿಂಗಳಿನ ಭವಿಷ್ಯ ನೋಡೋಣ. ಜನವರಿ ಎರಡು ಸಾವಿರದ ಇಪ್ಪತ್ತಾರು, ಹೊಸ ಆಶೆಯ ಪ್ರಥಮ ಬೆಳಕು. ಜನವರಿಯಲ್ಲಿ ಶನಿಯ ಲಗ್ನ ಸಂಚಾರದಿಂದ ನಿಮ್ಮ ಜೀವನದಲ್ಲಿ ಒಂದು ಹೊಸ ದಾರಿ ತೆರೆದುಕೊಳ್ಳುತ್ತದೆ. ಕೆಲಸದಲ್ಲಿ ಕಳೆದ ವರ್ಷ ಮೂಡಿದ ಅಸ್ಥಿರ ಪರಿಸ್ಥಿತಿಗಳು ನಿಧಾನವಾಗಿ ಕಡಿಮೆಯಾಗುತ್ತವೆ. ಪ್ರೈವೇಟ್ ಜಾಬ್ ಮಾಡುವವರು ನನ್ನ ಕೆಲಸಕ್ಕೆ ಬೆಲೆ ಕೊಡ್ತಾರಾ ಎಂಬ ಅನುಮಾನದಿಂದ ಹೊರಬರುತ್ತೀರಿ. ಮೇಲಧಿಕಾರಿಗಳು ನಿಮ್ಮ ಕೆಲಸದ ಗುಣಮಟ್ಟವನ್ನು ಗಮನಿಸುತ್ತಾರೆ. ಬಿಸ್ನೆಸ್ ಮಾಡುವವರು ಹಳೆಯ ತಪ್ಪು ನಿರ್ಧಾರಗಳಿಂದ ಹೊರಬಂದು ಹೊಸ ಸ್ಟ್ರಾಟಜಿ ರೂಪಿಸಲು ಪ್ರಾರಂಭಿಸುತ್ತಾರೆ. ರಿಯಲ್ ಎಸ್ಟೇಟ್ದಲ್ಲಿ ಮನೆ ಮನೆ ಜಮೀನು ನೋಡೋ ಆಸೆ ಬರುತ್ತದೆ. ಆದರೆ ಇನ್ನೂ ತಕ್ಷಣದ ಹೂಡಿಕೆ ಮಾಡಬೇಡಿ. ನಿಮ್ಮ ಮನಸ್ಸಿನಲ್ಲಿ ಹೊಸ ಉತ್ಸಾಹ, ಹೊಸ ಯೋಜನೆಗಳು ಹುಟ್ಟುತ್ತವೆ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು, ಕೆಲಸದಲ್ಲಿ ಗುರುತಿಸಿಕೊಳ್ಳುವ ಸಮಯ. ಈ ತಿಂಗಳು ನಿಮ್ಮ ಶ್ರಮವನ್ನು ಜನರು ಗಮನಿಸುತ್ತಾರೆ. ಪ್ರೈವೇಟ್ ಕೆಲಸದಲ್ಲಿರುವವರಿಗೆ ಹೆಚ್ಚುವರಿ ಜವಾಬ್ದಾರಿ ಮತ್ತು ಕೆಲವರಿಗರಿಗೆ ಹುದ್ದೆ ಬದಲಾವಣೆ. ಸಹೋದ್ಯೋಗಿಗಳಿಂದ ಬೆಂಬಲ ಹೆಚ್ಚಾಗುತ್ತದೆ. ಬಿಸ್ನೆಸ್ನಲ್ಲಿ ಗ್ರಾಹಕರು ಹಳೆಯ ನಂಬಿಕೆ ಮರುಪಡೆಯುತ್ತಾರೆ, ಮಾರಾಟವೂ ನಿಧಾನವಾಗಿ ಹೆಚ್ಚಾಗುತ್ತದೆ. ರಿಯಲ್ ಎಸ್ಟೇಟ್ನಲ್ಲಿ ಮನೆ ಅಥವಾ ಜಮೀನು ದರಗಳ ಬಗ್ಗೆ ಉತ್ತಮ ಮಾಹಿತಿ ಸಿಗುತ್ತದೆ, ಭವಿಷ್ಯ ಹೂಡಿಕೆಗೆ ಸ್ಪಷ್ಟತೆ. ಮನಸ್ಸಿನಲ್ಲಿ ಶಾಂತಿ ಹಾಗೂ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ.
ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರು ಹಣಕಾಸಿನ ಚಲನೆ ಶುರು. ಮಾರ್ಚ್ ನಿಮ್ಮ ಹಣಕಾಸಿಗೆ ಜೀವ ತುಂಬುವ ತಿಂಗಳು. ಪ್ರೈವೇಟ್ ಜಾಬ್ನಲ್ಲಿ ಹೊಸ ಪ್ರಾಯಶ್ಚಿತ್ತ ತಿಂಗಳು. ಪ್ರೈವೇಟ್ ಜಾಬ್ನಲ್ಲಿ ಹೊಸ ಪ್ರಾಜೆಕ್ಟ್ಗಳ ಅವಕಾಶ. ಬಿಸ್ನೆಸ್ನಲ್ಲಿ ಲಾಭ ನಿಧಾನವಾಗಿ ಹೆಚ್ಚಾಗುತ್ತದೆ, ಹಳೆಯ ಬಾಕಿ ಹಣ ಬರಬಹುದು. ರಿಯಲ್ ಎಸ್ಟೇಟ್ನಲ್ಲಿ ಸಣ್ಣ ಮಟ್ಟದಟ್ಟದ ಹೂಡಿಕೆ ಮಾಡಿದರೂ ಲಾಭಕಾರಿ. ನಿಮ್ಮ ವೃತ್ತಿಜೀವನದಲ್ಲಿ ಇನ್ನೊಂದು ಹೆಜ್ಜೆ ಮುಂದೆ ಅನ್ನಿಸುವ ಮಟ್ಟದ ಬದಲಾವಣೆ. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರು ಮನೆ ಕುಟುಂಬದ ಬೆಂಬಲ ಹೆಚ್ಚಾಗುವ ಕಾಲ. ಏಪ್ರಿಲ್ನಲ್ಲಿ ಕುಟುಂಬದ ಬೆಂಬಲ ನಿಮ್ಮ ಕೆಲಸಕ್ಕೆ ಧೈರ್ಯ ನೀಡುತ್ತದೆ. ಪ್ರೈವೇಟ್ ಕೆಲಸದಲ್ಲಿ ಒತ್ತಡ ಕಡಿಮೆ. ಬಿಸ್ನೆಸ್ನಲ್ಲಿ ಹೊಸ ಪಾರ್ಟ್ನರ್ಶಿಪ್ ಅಥವಾ ಹೊಸ ನಗರದಲ್ಲಿ ವಿಸ್ತರಣೆ ಯೋಚನೆ. ರಿಯಲ್ ಎಸ್ಟೇಟ್ನಲ್ಲಿ ಮನೆನೇ ಓರ್ ವಾಹನ ಖರೀದಿಯ ಚರ್ಚೆಗಳು ಶುರುವಾಗುತ್ತವೆ. ನಿಮ್ಮ ಮನಸ್ಸು ಮನೆಯ ಶಾಂತಿಯಿಂದ ತುಂಬಿರುತ್ತದೆ. ಮೇ ಎರಡು ಸಾವಿರದ ಇಪ್ಪತ್ತಾರು ಭಾಗ್ಯ ಬಾಗಿಲು ತೆರೆದುಕೊಳ್ಳುವ ತಿಂಗಳು. ಮೇ ನಿಮ್ಮಲ್ಲಿ ದೊಡ್ಡ ಬದಲಾವಣೆಗಳನ್ನು ತರಬಲ್ಲ ತಿಂಗಳು. ಪ್ರೈವೇಟ್ ಜಾಬ್ನಲ್ಲಿ ಹೊಸ ಸಂಸ್ಥೆಯಿಂದ ಕರೆ, ಆಫರ್ ಬರಬಹುದು. ಕೆಲಸ ಬದಲಾಯಿಸಲು ಬಯಸುವವರಿಗೆ ಅತ್ಯುತ್ತಮ ಸಮಯ. ಬಿಸ್ನೆಸ್ನಲ್ಲಿ ಮಾರಾಟ ಹೆಚ್ಚಾಗಿ ಲಾಭವೂ ದಟ್ಟಗಾಗುತ್ತದೆ. ರಿಯಲ್ ಎಸ್ಟೇಟ್ನಲ್ಲಿ ಮನೆ ಖರೀದಿ, ಜಮೀನು ನೋಡಲು ಪರಿಪೂರ್ಣ ಸಮಯ. ನೀವು ಇದೋ ನನ್ನ ಸಮಯ, ಇವು ಇದೋ ನನ್ನ ಸಮಯ ಅನ್ನುವ ಮಟ್ಟದ ಭರವಸೆ ಹೊಂದುತ್ತೀರಿ. ಜೂನ್ ಎರಡು ಸಾವಿರದ ಇಪ್ಪತ್ತಾರು ಸ್ವಲ್ಪ ನಿಧಾನ, ಆದರೆ ಶಕ್ತಿ ಕಳೆದುಕೊಳ್ಳಬೇಡಿ. ಜೂನ್ನಲ್ಲಿ ಕೆಲಸ ಸ್ವಲ್ಪ ನಿಧಾನಗತಿ. ಪ್ರೈವೇಟ್ ಜಾಬ್ನಲ್ಲಿ ಒತ್ತಡ, ಗೊಂದಲ. ಬಿಸ್ನೆಸ್ನಲ್ಲಿ ಮಾರಾಟ ಕಡಿಮೆಯಾಗಬಹುದು. ರಿಯಲ್ ಎಸ್ಟೇಟ್ ಒಪ್ಪಂದಗಳನ್ನು ತಡೆಯಿರಿ, ಆದರೂ ಇದು ತಾತ್ಕಾಲಿಕ. ನಿಮ್ಮ ಮನಸ್ಸಿನಲ್ಲಿ ಬರುವ ಗೊಂದಲಗಳು ನಿಮಗೆ ಹೊಸದನ್ನು ಕಲಿಸುವ ಸಮಯ. ಜುಲೈ ಎರಡು ಸಾವಿರದ ಇಪ್ಪತ್ತಾರು ಪ್ರಯತ್ನಕ್ಕೆ ಫಲ ಮರುಬರುತ್ತಿದೆ. ಜುಲೈ ನಿಮ್ಮ ಶ್ರಮಕ್ಕೆ ಮತ್ತೆ ಬೆಳಕು ತರುತ್ತದೆ. ಪ್ರೈವೇಟ್ ಕೆಲಸದಲ್ಲಿ ನೆಮ್ಮದಿ, ಮೇಲಧಿಕಾರಿಗಳು ಬೆಂಬಲ. ಬಿಸ್ನೆಸ್ನಲ್ಲಿ ಪೂರೈಕೆ ಗ್ರಾಹಕ ಸಂಬಂಧ ಉತ್ತಮ. ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡಲು ಅವಕಾಶ. ಮನಸ್ಸಿನಲ್ಲಿ ಧೈರ್ಯ ಹೆಚ್ಚಾಗುತ್ತದೆ, ಆರೋಗ್ಯವೂ ಉತ್ತಮ. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತಾರು ಬದಲಾವಣೆಗಳ ತಿಂಗಳು. ಆಗಸ್ಟ್ ನೀವು ಕೆಲಸ ಬದಲಾಯಿಸಲು ಬಯಸಿದರೆ ಅತ್ಯುತ್ತಮ. ಹೊಸ ಕಂಪನಿಗಳಿಂದ ಕಾಲ್ಗಳು, ಬಿಸ್ನೆಸ್ನಲ್ಲಿ ಒಡಂಬಡಿಕೆಗಳು, ಹೊಸ ಗ್ರಾಹಕರು. ರಿಯಲ್ ಎಸ್ಟೇಟ್ನಲ್ಲಿ ಲಾಭಕಾರಿ ಒಪ್ಪಂದ ಸಿಗುವ ಸಾಧ್ಯತೆ. ನಿಮ್ಮ ವ್ಯಕ್ತಿತ್ವದಲ್ಲಿ ಬಲ, ಮಾತಿನಲ್ಲಿ ತಾಕತ್ತಿದ್ದು ಜನರನ್ನು ಸೆಳೆಯುತ್ತದೆ. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತಾರು ಆದರ್ಶ ತಿಂಗಳು ಕೆಲಸ, ಹಣ, ಬಿಸ್ನೆಸ್. ಇದು ವರ್ಷದ ಅತ್ಯುತ್ತಮ ತಿಂಗಳಲ್ಲಿ ಒಂದು. ಪ್ರೈವೇಟ್ ಜಾಬ್ನಲ್ಲಿ ಬೋನಸ್, ಇನ್ಸೆಂಟಿವ್, ಪ್ರಶಂಸೆ. ಬಿಸ್ನೆಸ್ನಲ್ಲಿ ದೊಡ್ಡ ಲಾಭ, ಹೊಸ ಸಿಟಿ ಬ್ರಾಂಚ್ ಯೋಚನೆ. ರಿಯಲ್ ಎಸ್ಟೇಟ್ನಲ್ಲಿ ಪ್ರಾಪರ್ಟಿ ಖರೀದಿ ಮಾಡಿದರೆ ಶೇ ಸೊನ್ನೂರು ಲಾಭ. ನಿಮ್ಮ ಜೀವನದಲ್ಲಿ ದೊಡ್ಡ ಗೆಲುವಿನ ಭಾವನೆ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತಾರು ಹಣಕಾಸಿನ ಅದೃಷ್ಟ ತಿಂಗಳು. ಅಕ್ಟೋಬರ್ನಲ್ಲಿ ಹಣಕಾಸು ತುಂಬಾ ಬಲವಾಗುತ್ತದೆ. ಪ್ರೈವೇಟ್ ಜಾಬ್ನಲ್ಲಿ ವೇತನ ಹೆಚ್ಚಳ.
ಬಿಸ್ನೆಸ್ನಲ್ಲಿ ದೊಡ್ಡ ಒಪ್ಪಂದ. ರಿಯಲ್ ಎಸ್ಟೇಟ್ನಲ್ಲಿ ಬಾಡಿಗೆ ಮನೆ, ಅನುಕೂಲಕರ ದರದಲ್ಲಿ ಜಮೀನು ಸಿಗುವ ಸಾಧ್ಯತೆ. ಕುಟುಂಬದಲ್ಲಿ ಸಂಭ್ರಮ, ಶಾಂತಿ. ನವೆಂಬರ್ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಹೆಸರಿನ ಗೌರವ ಹೆಚ್ಚಾಗುತ್ತದೆ. ನವೆಂಬರ್ನಲ್ಲಿ ನಿಮ್ಮ ಮಾತಿಗೆ ಬೆಲೆ ಬರುತ್ತದೆ. ಪ್ರೈವೇಟ್ ಜಾಬ್ನಲ್ಲಿ ಹುದ್ದೆ ಹೆಚ್ಚಳ ಸಾಧ್ಯ. ಬಿಸ್ನೆಸ್ನಲ್ಲಿ ಹೊಸ ಕಾಂಟ್ಯಾಕ್ಟ್ಗಳು ಲಾಭಕಾರಿ. ರಿಯಲ್ ಎಸ್ಟೇಟ್ ದಾಖಲೆ ಕೆಲಸ ಸುಲಭವಾಗಿ ಮುಗಿಯುತ್ತದೆ. ನಿಮ್ಮ ಗೌರವ, ವಿಶ್ವಾಸ ಹೆಚ್ಚಾಗುತ್ತದೆ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತಾರು ವರ್ಷದ ಅತ್ಯುತ್ತಮ ಕೊನೆ. ಡಿಸೆಂಬರ್ ನಿಮ್ಮ ಎಲ್ಲಾ ಶ್ರಮಕ್ಕೆ ಫಲ ಸಿಗುವ ಮಾಸ. ಪ್ರೈವೇಟ್ ಜಾಬ್ನಲ್ಲಿ ಸ್ಥಾನ ಮೌಲ್ಯ ಬಹಳ ಹೆಚ್ಚಾಗುತ್ತದೆ. ಬಿಸ್ನೆಸ್ನಲ್ಲಿ ದೊಡ್ಡ ಲಾಭ, ನೀವು ಮಾಡಿದ ಹೂಡಿಕೆಗೆ ನೇರ ಫಲ. ರಿಯಲ್ ಎಸ್ಟೇಟ್ನಲ್ಲಿ ಮನೆ ಅಥವಾ ಜಮೀನು ಸಂಬಂಧಿತ ಕೆಲಸ ಶೇನೂರು ಯಶಸ್ವಿ. ಹೊಸ ವರ್ಷಕ್ಕೆ ಭರವಸೆ ಮತ್ತು ಬೆಳಕು. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ನಿಮ್ಮ ರೀತಿಯಲ್ಲಿ ಬೆಳಗಲು, ನಿಮ್ಮ ಬದುಕನ್ನು ಮರುರೂಪಿಸಲು, ಹಳೆಯ ಕತ್ತಲೆಯಿಂದ ಬೆಳಕಿಗೆ ಬರಲು ಅವಕಾಶ ಕೊಡುವ ವರ್ಷ. ಈ ವರ್ಷ ಗ್ರಹಗಳ ಅನುಕೂಲತೆ ಹೆಚ್ಚಾಗಿರುವುದರಿಂದ ನೀವು ಮಾಡುವ ಪ್ರತಿಯೊಂದು ಸರಿಯಾದ ಹೆಜ್ಜೆ ನಿಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ. ಆದ್ದರಿಂದ ಈ ವರ್ಷ ನೀವು ಮಾಡಬೇಕಾದದ್ದೇನು ಮತ್ತು ಮಾಡಬಾರದ್ದೇನು ಎಂಬುದು ಬಹಳ ಮುಖ್ಯ. ಮೊದಲು ಮಾಡಬೇಕಾದದ್ದು, ನಿಮ್ಮ ಆತ್ಮವಿಶ್ವಾಸವನ್ನು ಕಾಪಾಡಿಕೊಳ್ಳಿ. ಏಕೆಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನಿ ನಿಮಗೆ ತಂದ ಒತ್ತಡದಿಂದ ನೀವು ಸ್ವಲ್ಪ ಕುಗ್ಗಿದ್ದೀರಾದರೂ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅದು ಸಂಪೂರ್ಣವಾಗಿ ಬದಲಾಗುತ್ತದೆ. ಕೆಲಸದಲ್ಲಿ ಹೊಸ ಅವಕಾಶಗಳು ಬಂದಾಗ ಹೆದರದೆ ಸ್ವೀಕರಿಸಿ. ಹೊಸ ಕೌಶಲ್ಯ ಕಲಿಯುವುದು, ಹೂಡಿಕೆ ಬಗ್ಗೆ ತಿಳಿದುಕೊಳ್ಳುವುದು, ಅದೃಷ್ಟ ನೀಡುವ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವುದು ಈ ವರ್ಷ ಬಹಳ ಫಲಕಾರಿ. ಕುಟುಂಬದ ಮಾತು ಕೇಳಿ, ಏಕೆಂದರೆ ನಾಲ್ಕನೇ ಮನೆಯಲ್ಲಿ ಗುರು ಇರುವುದರಿಂದ ಕುಟುಂಬದ ಸಲಹೆ ನಿಮಗೆ ಲಾಭ. ಹಣಕಾಸಿನಲ್ಲಿ ಉಳಿಸಿಕೊಳ್ಳುವ ಅಭ್ಯಾಸ ಬೆಳೆಸಿಕೊಳ್ಳಿ. ಆದರೆ ಮಾಡಬಾರದ್ದೇನು? ಅನಗತ್ಯ ವಾಗ್ವಾದ, ಹಠ, ಗಾಬರಿ ನಿರ್ಧಾರಗಳು. ಒಂದನೇ ಮನೆಯಲ್ಲಿ ರಾಹು ಇರುವುದರಿಂದ ನಿಮ್ಮ ಮನಸ್ಸು ಕೆಲವೊಮ್ಮೆ ಗೊಂದಲದಿಂದ ಕೂಡಿರಬಹುದು. ಆ ಸಮಯದಲ್ಲಿ ತಕ್ಷಣ ನಿರ್ಧಾರ ಮಾಡಬೇಡಿ. ಬೇಗನೆ ಕೆಲಸ ಬದಲಾಯಿಸಬೇಡಿ. ತಿಂಗಳುಗಳನ್ನು ಗಮನಿಸಿ. ಸ್ನೇಹಿತರ ನಕಲಿ ಸಲಹೆಗಳಿಗೆ ಮಣಿಯಬೇಡಿ. ಪೂಜೆ ಮತ್ತು ಪರಿಹಾರಗಳು. ಎರಡು ಸಾವಿರ ಇಪ್ಪತ್ತಾರರ ಉತ್ತಮ ಫಲ ಪಡೆಯಲು ಬೆಳಗ್ಗೆ ಓಂ ನಮೋ ನಾರಾಯಣಾಯ ನೂರ ಎಂಟು ಬಾರಿ ಜಪ. ಗುರುವಾರ ಹಾಲು ಅಥವಾ ಬಾಳೆಹಣ್ಣು ದಾನ. ಮಂಗಳವಾರ ಅಮಲಿಗೆ ಅಥವಾ ಭಕ್ತರಿಗೆ ಅನ್ನದಾನ. ಶನಿಯ ಪರಿಣಾಮ ಕಡಿಮೆ ಮಾಡಲು ಕಪ್ಪು ಎಳ್ಳು ಅಥವಾ ಎಣ್ಣೆ ದೀಪ.
ರಾಹು ಕೇತು ಪರಿಹಾರಕ್ಕೆ ಸರ್ಪ ಸಂಸ್ಕಾರ, ದೇವಾಲಯ ದರ್ಶನ ವರ್ಷದಲ್ಲಿ ಒಮ್ಮೆ. ಈ ಸರಳ ಪರಿಹಾರಗಳು ನಿಮ್ಮ ಎರಡು ಸಾವಿರ ಇಪ್ಪತ್ತಾರನ್ನು ಮತ್ತಷ್ಟು ಶಕ್ತಿ, ಬೆಳಕು ಮತ್ತು ಯಶಸ್ಸಿನಿಂದ ತುಂಬುತ್ತದೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮೀನಾ ರಾಶಿಯವರಿಗೆ ಗುರುಗ್ರಹದ ಸಂಚಾರಿ ಬದಲಾವಣೆಗಳು ಜೀವನದಲ್ಲಿ ಒಳ್ಳೆಯ ಅವಕಾಶಗಳನ್ನು, ಕೆಲವು ನಿಧಾನಗತಿಯಾದ ಫಲಿತಾಂಶಗಳನ್ನು ತರುತ್ತವೆ. ಈ ವರ್ಷದಲ್ಲಿ ಭಾವನಾತ್ಮಕ ಅಲವಾಲುಗಳು, ಗೊಂದಲಗಳು, ಆರ್ಥಿಕ ಖರ್ಚುಗಳು ಮತ್ತು ಕೆಲಸದಲ್ಲಿ ತಾತ್ಕಾಲಿಕ ಅಡಚಣೆಗಳು ಕಾಣಿಸಿಕೊಳ್ಳಬಹುದು. ಈ ಎಲ್ಲವನ್ನು ಸಮತೋಲನದಲ್ಲಿ ಇಡಲು ಮೀನಾ ರಾಶಿಗೆ ಅತ್ಯಂತ ಸೂಕ್ತವಾದ ರತ್ನ ಪುಷ್ಪರಾಗ Yellow Sapphire. ಪುಷ್ಪರಾಗ ಧರಿಸುವುದರಿಂದ ಗುರುಗ್ರಹದ ದಯೆ ಬಲವಾಗುತ್ತದೆ. ಇದರಿಂದ ಕೆಲಸ ವೃತ್ತಿ ಸ್ಥಿರತೆ, ನಿರ್ಧಾರ ಮಾಡುವುದು ಸುಲಭ, ಆತ್ಮವಿಶ್ವಾಸ ಹೆಚ್ಚಳ ಮತ್ತು ಹಣಕಾಸಿನಲ್ಲಿ ಶಾಂತವಾದ ಬೆಳವಣಿಗೆ ಕಾಣಿಸಿಕೊಳ್ಳುತ್ತದೆ. ಮನಸ್ಸಿನ ಗೊಂದಲ ಕಡಿಮೆಯಾಗುತ್ತದೆ, ಭಾವನಾತ್ಮಕ ನೆಮ್ಮದಿ ಹೆಚ್ಚುತ್ತದೆ ಮತ್ತು ಆಧ್ಯಾತ್ಮಿಕ ಶಕ್ತಿಯೂ ವೃದ್ಧಿಸುತ್ತದೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮದುವೆ, ಸಂಬಂಧ ಹಾಗೂ ಮನೆ ಕುಟುಂಬ ವಿಚಾರಗಳಲ್ಲಿ ಸಹಕಾರ ಮತ್ತು ಸಮಾಧಾನ ಹೆಚ್ಚಿಸಲು ಈ ರತ್ನ ಬಹಳ ಉಪಯುಕ್ತ. ಗುರುವಾರ ಬೆಳಿಗ್ಗೆ ಸ್ನಾನದ ನಂತರ ಬಂಗಾರ ಅಥವಾ ಪಂಚಲೋಹದಲ್ಲಿ ಬಲಗೈನ ತರ್ಜನಿಯಲ್ಲಿ ಧರಿಸಿದರೆ ಫಲ ಅತ್ಯುತ್ತಮ. ಪ್ರಿಯ ಪ್ರೇಕ್ಷಕರೇ, ನೀವು ರಾಶಿಚಕ್ರ, ಜ್ಯೋತಿಷ್ಯ, ಗ್ರಹಚಲನ, ವಾರ್ಷಿಕ ಹಾಗೂ ಮಾಸಿಕ ಭವಿಷ್ಯಗಳ ಬಗ್ಗೆ ನಿಖರವಾದ ಮತ್ತು ಮನಸ್ಸಿಗೆ ಸ್ಪರ್ಶಿಸುವ ವಿವರಗಳನ್ನು ತಿಳಿದುಕೊಳ್ಳಲು ಇಷ್ಟಪಡುತ್ತಿದ್ದರೆ ಈ ಕ್ಷಣವೇ ರಾಶಿ ರಹಸ್ಯ ಯೂಟ್ಯೂಬ್ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನೆಲ್ನಲ್ಲಿ ನಿಮ್ಮ ರಾಶಿಗೆ ಸಂಬಂಧಿಸಿದ ಪ್ರತಿಯೊಂದು ಬದಲಾವಣೆ, ವರ್ಷದ ಮುಖ್ಯ ಗ್ರಹಚಾರ, ಗ್ರಹಗಳ ಪರಿಣಾಮ, ಕೆಲಸ ವೃತ್ತಿ, ಹಣಕಾಸು, ಆರೋಗ್ಯ, ಪ್ರೀತಿ ಸಂಬಂಧಗಳು ಮತ್ತು ಹೊಸ ಅವಕಾಶಗಳ ಬಗ್ಗೆ ಸ್ಪಷ್ಟ ಹಾಗೂ ಆಸಕ್ತಿದಾಯಕ ರೀತಿಯಲ್ಲಿ ಮಾಹಿತಿ ನೀಡಲಾಗುತ್ತದೆ. ನೀವು ಜೀವನದಲ್ಲಿ ಎದುರಿಸುತ್ತಿರುವ ಗೊಂದಲಗಳು, ಪ್ರಶ್ನೆಗಳು, ಭಯಗಳು ಮತ್ತು ಅನುಮಾನಗಳಿಗೆ ಜ್ಯೋತಿಷ್ಯ ಆಧಾರದ ಉತ್ತರಗಳನ್ನು ಸರಳ ಭಾಷೆಯಲ್ಲಿ ನಿಮಗೆ ತಲುಪಿಸುವುದು ನಮ್ಮ ಉದ್ದೇಶ. ಪ್ರತಿಯೊಂದು ವಿಡಿಯೋದಲ್ಲಿ ನಿಮ್ಮ ಭವಿಷ್ಯಕ್ಕೆ ಬೆಳಕು ತರುವ ಮಾರ್ಗದರ್ಶನ, ಪರಿಹಾರ, ಪಾರಾಯಣ ಮತ್ತು ನಿಮ್ಮ ರಾಶಿಗೆ ಸೂಕ್ತವಾದ ಸಲಹೆಗಳು ದೊರೆಯುತ್ತವೆ. ಸಬ್ಸ್ಕ್ರೈಬ್ ಮಾಡಿದರೆ ಹೊಸ ವಿಡಿಯೋ ಬಂದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತದೆ ಮತ್ತು ನೀವು ಯಾವ ಮಾಹಿತಿಯನ್ನೂ ತಪ್ಪಿಸಿಕೊಳ್ಳುವುದಿಲ್ಲ. ರಾಶಿ ರಹಸ್ಯ ನಿಮಗೆ ಸಹಾಯ ಮಾಡುವ, ನಿಮ್ಮ ಜೀವನವನ್ನು ಸುಧಾರಿಸುವ ಹಾಗೂ ನಿಮ್ಮ ಭವಿಷ್ಯಕ್ಕೆ ವಿಶ್ವಾಸ ನೀಡುವ ನಿಮ್ಮ ಸ್ನೇಹಿತನಂತೆ ಜೊತೆಗೇ ಇರುತ್ತದೆ. ಇನ್ನು ತಡ ಮಾಡಬೇಡಿ, ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ.